ನಮಸ್ಕಾರ gamers, welcome back to another video. So ಇವತ್ತಿನ ವಿಡಿಯೋ ಬಾರಿ ಖತರ್ನಾಕ್ ಆಗತೈತಿ ರೀ. ಯಾಕಂದ್ರೆ ಇವತ್ತು ನಾವು ಮಾಡತ್ತೇವೆ ಭಾಳ ಡಿಮಾಂಡ್ ಮೇಲೆ only factory challenge. Let's go. ಏನಾಕೈತೆ ನೋಡೋಣ್ರಿ guys. ಅದ್ರಾಗ solo rank match heroic 3 star ಅದೀನಿ. ಮುಕ್ಳು ಹರಿಯಂಗೆ ಎನಿಮಿ ಅಂತ ತುಳ್ದಾರ. ಅದ್ರಾಗ ಬ್ಲೂ ಝೋನ್ ಇದು ಫ್ಯಾಕ್ಟ್ರಿ ಮೇಲೆ ಬಂದೈತಿ. ನೋಡೋಣ ಬರ್ರಿ ಏನಾಕೈತಿ ನೋಡೋಣ. ನೀವು ಪಟ ಪಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಎಂಜಾಯ್ ಮಾಡ್ರಿ. ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಬರಿಬೇಡ್ರಿ. ಆದ್ರೆ ಇಲ್ಲೇ ಏನು ಬೀಳ್ದಾನೋ ಲೋ ಮಾರ, ಏನು ಸಿಕ್ಕತ್ತೋ ನನಗೆ ಕೆಳಗಿಳಿ ರೋಂಪಾ ದೇವ್ರ. ಬರ್ರಿ ಗೈಸ್, ಎಂಜಾಯ್ ಮಾಡ್ರಿ. ಹಂಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Let's go. ಹಿಂಗೆ ಯಾಕೆ ನಿಂತಾನು ಒಪ್ಪಿ ಹೆಡ್ ಶಾಟ್ ಇಲ್ಲೊಬ್ಬ ಇಬ್ಬ ರಶ್ ಮಾಡಿದ ಲೋ ಬಾರೆ. ಒಂದ್ ಕಿಲ್ ಬಂತು ಪಾ. ಏ ತಡಿಯೋ ಕಕ್ಕ ಕಕ್ಕ ಸಾಯೋ ನಿಮ್ಮ ಅವನು. ವಾ ದೇವ್ರ ಯಪ್ಪೋ ಬಿತ್ತವನು ಏನ್ ಬಾಂಬ್ ಹತ್ತಿರೋ ನಿಮ್ಮ ಊರು. ತಡ್ರಿಲಿ ಬಾಡ್ಯಾನ ಮಕ್ಕಳ್ರೆ. ಮಪ್ಪ ರಿವಾಯ್ ಸಿಕ್ತು ಬರ್ರಿ ಗೈಸ್. ಮತ್ತೆ ಫ್ಯಾಕ್ಟ್ರಿಗೆ ಇಳಿಬೇಕು ಈಗ, ಮತ್ತೆ ಹೊಡೆದ್ರ ಮತ್ತೆ ಸಾಯ್ಬೇಕು, ಮತ್ತೆ ಹೇಳ್ಬೇಕ್ರಿಪ್ಪ. ನನ್ನ ನಶೀಬ್ ಹಿಂಗ್ಯಾಕಾಗತೈತ್ರಿ ಗೈಸ್. ನೋಡೋಣ ಬರ್ರಿ ಏನಾಕೈತಿ, ಎಲ್ಲಿ ಇಳಿಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದ್ರೆ ಬ್ಲೂ ಝೋನ್ ಐತಿ, ಬಟ್ ಲೂಟ್ ಇಲ್ಲಿ ಸಿಗುದು ಕಮ್ಮಿ. ಈ ಸೈಡ್ ಇಳಿಮ್ ಬರ್ರಿ. ಆದ್ರೆ ಇಲ್ಲೂ ಫೈಟ್ ನಡ್ದೈತಲ್ಲೋ. ಯಪ್ಪ ತಪ್ಪು ಮಾಡಿದ್ರಿ ಗೈಸ್. ಸಾಯ್ತೇನ್ರಿ ನಾ, ಸಾಯ್ತೇನ್ರಿ ಗೈಸ್. ಇಲ್ಲೇನ್ರಿ ಏನೇ ಲೂಟ್ ಗೀಟ್ ಅದ ಅನ್ಪ. ಮತ್ತೆ 200 ಟೋಕನ್ ಅಂತೂ ಸಿಕ್ತ, ಲೂಟ್ ಇಲ್ಲ. ಲೂಟ್ ಇಲ್ಲ ಮಾಮ, ಏನ್ ಮಾಡ್ತೀನೋ ಮಾಮ. ಯಪ್ಪ ದೇವ್ರ, ಎಲ್ಲಿ ಬಂದು ಸಿಕ್ಕೊಂಡು ನೀವು ಮಾರನ. ಏ ಕಕ್ಕ, ಈ ಸ್ಯಾಂಟಿನೋ ಬಿಟ್ಟ ಅಂತ ತಡೀರಿಪ್ಪ. ಇಲ್ಲಿ ಸ್ಯಾಂಟಿನೋ ಮತ್ತೊಬ್ಬ ಬಾಳ್ಯನ ಮಗ. ಒಂದ್ ಗೇಮ್ ಇಲ್ಲ ಒಂದನೇ ಗೇಮ್ನ್ಯಾಗ ಒಬ್ಬರು ಇರ್ತಾರ. ಒಬ್ಬ ಮುಂದೆ ನಿಮ್ಮಿ. ಅಯ್ಯೋ ಲೂಟ್ ಹೊಡ್ಯಾಕತ್ ನಾವು ಹಿಂಗ್ ಹೊಡಿಬೇಕ್ರಿ ಗೈಸ್. ಏ ಬಾರ ನಿಮ್ಮ ಅವನ. ಓಹೋ ಒಂದ ಬುಲೆಟ್. ಓಹೋ ನನ್ನ ಕಡೆ ಜೈಲರ್ ಐತಿ. ಒಪ್ಪಿ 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 ಸಾಯ್ ನಿಮ್ಮ ಅವನು ಒಪ್ಪಿ. ಡಬಲ್ MA2B ಅಲ್ಲ, ಏ ಡಬಲ್ MA2B ಕಣ್ಣಕ ಅಂತಲ್ಲೋ ನನಗೆ. ಅವನು G18 ಹೊಡೆದ್ರಿ ಗೈಸ್. ಒಪ್ಪಿ ಏನ್ ಖತರ್ನಾಕ್ ಮ್ಯಾಚ್ ಹೋತ್ರಿ ಇಲ್ಲಿ. 2 ಕಿಲ್ಲ ಇನ್ನೂ ಭಾಳ ಜನ ಅದಾರಿ ಗೈಸ್ ಇಲ್ಲಿ. ಫ್ಯಾಕ್ಟ್ರಿನ್ಯಾಗ ಬ್ಲೂ ಝೋನ್ ಕರೆಕ್ಟ್ ಟೈಮಿಗೆ ಬಂದಿತ್ತಂತ ನಾ ಹೇಳ್ದೆ, ನಾ ಇಲ್ಲಾಂದ್ರೆ ಹೇಳ್ತಿದ್ದಿದ್ದಿಲ್ಲ ಇಲ್ಲ. ಯಾಕಂದ್ರೆ ಓ ಮೈ ಗಾಡ್ ಬಂದ ಇಲ್ಲಿ ನಿಮಿ. Hi bro, OP head shot OP ಒಂದ ಬುಲೆಟ್. ಅವನು ಹೆಡ್ ತಲಿ ಟಾಪ್ ಅಂತ ನೋಡ. ಮ್ಯಾಕ್ ಕೊಟ್ಟ ಬರ್ರಿ ಗೈಸ್ ಇಲ್ಲಿ. ಮ್ಯಾಕ್ 10 ಕೊಟ್ಟಾನ ಬರ್ರಿ. ಆ ಇನ್ನೊಬ್ಬ ಎನಿಮಿ ಪಾಪ ಗೊತ್ತಿಲ್ಲ ನಾ ಇಲ್ಲಿ ಇದ್ದುದು. ಆದ್ರ ಏ ಗೊತ್ತು ಬಾಡನ್ ಮಗ, ಏ ಬಾಡನ್ ಮಗನ ಸಾಯ್ಲಿ ನಿಮ್ಮ ಅವನು. ಯಪ್ಪ ಹೆಂಗ್ ಹೊಡ್ದವ್ರು ಹೋ ಮಾರ, ಚಡ್ಡಿ ಹರಿಂಗ್ ಹೊಡ್ದಲ್ಲು M10 ತಗೊಂಡ. ಅವ್ವಾ ಇವನು ಅವನು ಎಲ್ಲಿಂದ ಬರ್ತಿ ರೋಪ ಅವ್ರನು. Oh my god, M4A1 2 chip ಐತೆ ಬರ್ರಿ. 2 ಚಿಪ್ ತೊಗೊಂಡೇನಿ ಇಲ್ಲಿ. Let's go. ಈಗ ಎನಿಮಿ ಎಲ್ಲದಾರ ನೋಡೋಣ. 4 ಕಿಲ್ ಆಗೈತೆ ಲಿಟ್ರಲ್ ನಮ್ದು. M10 ತೊಗೊಂಡೇನ್ರಿ ಗೈಸ್, ಯಾಕಂದ್ರೆ ಚಿಪ್ ಭಾಳ ಅದಾವ ನನ್ನ ಕಡೆ. ನೋಡೋಣ ಬರ್ರಿ, M10 ತೊಗೊಂಡು 3 ಚಿಪ್ ಮಾಡ್ಕೊಂಡೇನಿ. Let's go. ಗ್ಲೂವೆಲ್ ಯವ್ವಾ ಗ್ಲೂವೆಲ್ ಏನು ಮಮ್ಮ, ಏ ಮತ್ತೆ ಸತ್ತಿದ್ದಲ್ಲ ಇವ, ಮತ್ತೆ ಯಾಕೆ ಬಂದಿ ಓ ಮಮ್ಮ. Let's go. 5 kill. Oh my god, ಇಲ್ಲಿ ಖತರ್ನಾಕ್ ಲೂಟ್ ಅಂತೂ ಆಗೈತ್ರಿ ಗೈಸ್. ಈಗ ಎನಿಮಿ ಬೇಕು ನನಗೆ, ಯಾಕಂದ್ರೆ 5 ಕಿಲ್ ಆಗಿತ್ತು, ಇನ್ನು 30 ಮೆಂಬರ್ಸ್ ಅಲ್ಲ ಅದಾರ. ನನಗೆ ಬಿಟ್ಟರೆ ನೋಡಿದ್ರೆ 30 ಮೆಂಬರ್ಸ್. ಇಲ್ಲೊಬ್ಬ ಹೋದ, ಬಟ್ ಎನಿಮಿ ಇನ್ನೂ ಮುಗ್ದಿಲ್ರಿ ಗೈಸ್ ಫ್ಯಾಕ್ಟ್ರಿನ್ಯಾಗ. ಮುಕ್ಕಳು ಎನಿಮಿ ಅದಾರ. ಈಗ ನೋಡ್ಕೊಂಡು ಆಡ್ಬೇಕನ, ಇಲ್ಲಾಂದ್ರೆ ಗೊಟಕ್ ಅನ್ನೋದು ಪಕ್ಕ. ಇವನ್ ಕಡೆ ಒಂದು ಡ್ರಾಪ್ ಲೂಟ್ ಐತಲ್ಲೋ ಬಾಳೆನ್ ಮಗನ ಕಡೆ. ಎಲ್ಲಿ ಡ್ರಾಪ್ ಲೂಟ್ ಹೊಡ್ದು ಕಕ್ಕ? ಏನ್ ಖತರ್ನಾಕ್ ಲೂಟ್ ಇಟ್ಕೊಂಡ್ ಬಂದಾನ್ರಿ ಗೈಸ್ ಇವ.
M249 ಈಗ ಎಲ್ಲಿ ಸಿಗ್ತೈತ್ರಿಪ್ಪ? ಎಲ್ಲೋ ಡ್ರಾಪ್ ಲೂಟ್ ಹೊಡೆದು ಬಂದಾನ ಬಾಳ್ಯಾನ ಮಗ, ಮತ್ತೆ ಎಲ್ಲಿ ಇಳ್ದದ್ದು ಯಾರಿಗ್ ಗೊತ್ತು. ಬರ್ರಿ ಗೈಸ್, ಒಳಗೆ ಹೋಗುನೀಗ. ಹಾ, ಮತ್ತೆ ಯಾರ ಬಾರಿ ಹಿರಿಯತನ ಮಾಡತ್ತ ನೋಡುನ, ನಮ್ಮ ರಾಜ್ಯಕ್ಕೆ ಬಂದ ಮತ್ತೆ ಯಾರು ಹಿರಿಯತನ ಮಾಡಕ ನೋಡೋಣ ಬರ್ರಿ. ಹಾ, ಮಸ್ಕಿರಂತೂ ಕೊಟ್ಟಾರ. ಫ್ಯಾಕ್ಟ್ರಿ ಕಿಂಗ್ ಬಂದಾನ ಇಲ್ಲಿ. ಹಾ, ಎಲ್ಲಾರು ಕ್ಲೀನ್ ಕ್ಲೀನ್ ಆಗ್ಬೇಕು ಇಲ್ಲಿ. ಮ್ಯಾಲೆ ಯಾರ ಹತ್ತಿರನ್ಪ ಮತ್ತೆ ಪ್ಲೀಸ್, ಮ್ಯಾಲೆ ಹತ್ತಿವ್ರು ಕೆಳಗ್ ಬೈ. ಓ ಮೈ ಗಾಡ್, ಎಲ್ಲಿ ಎಲ್ಲಿ ಎಲ್ಲಿ? ಹಾ, ಬಾಳ ಮಗನ ಓಡ್ ಹೊಂಟ ನೋಡ್ರಿ. ಹಾ, ಇಲ್ಲಿ ದೊಡ್ಡವ್ರು ಬಂದಾರ ಅಂದ್ಮೇಲೆ ಬಂದ ಮೇಲೆ ಕಾಲ್ ಮುಗಿಬೇಕು, ಅದ್ ಬಿಟ್ಟು ಓಡ್ ಹೋಗೋದು ಎಟ್ರ ನಿನ್ ಪಿಂಡ್ ಇರಬಾರ್ದಲ್ಲ. ಹಾ, ಅದು ನನ್ನ ಮುಂದೆ ಓಡ್ ಹೊಂಟೆ ಅಂದ್ರೆ ನಿನಗೆ ಬಿಡ್ತೇನೆ ಅಂದ್ಲೆ ಬಾಡ್ಯಾನ ಮಗನ. ಹಾ, ಬರ್ರಿ ಗೈಸ್, ಇಲ್ಲಿ ನಮ್ಗೆ ಏನೇನು ಹಿಟ್ಟಿಸ್ ತೊಗೊಂಡೇನ್ರಿ, ಬರ್ರಿ ಮತ್ತೆ ತೊಗೊಂಡ್ಬಿಡು. ಏನಾಗುದೈತಿ ಹೇಳ್ರಿ ಗೈಸ್, ಹಿಟ್ಟಿಸ್ ತೊಗೊಂಡ್ರ ಅದ ಹಿಟ್ಲಿಸ್ಟ್ ಭಾಳ ಈ ಕಡೆನ ಅದಾನ ಕ್ಲಾಕ್ ಟವರ್ ಕಡೆ. ಹಾ, ಎಲ್ಲಿ ಹೋಗೋದು ಬೇಡ, ಅವನ ಬರ್ತಾನ. ನಾ ಟೆನ್ಷನ್ ತೊಗೊಳ್ಬೇಕಂದ್ರೆ ನಾ ಫ್ಯಾಕ್ಟ್ರಿ ಚಾಲೆಂಜ್ ಮಾಡತ್ತೀನಿ ಅಂದ್ರೆ ಇಲ್ಲೇ ನಿಂತು ಎಲ್ಲಾರ್ಗು ಕ್ಲೀನ್ ಮಾಡಿ ಹೋಗ್ಬೇಕಲ್ಲ. ಹಾ, ನಮ್ಮ ಸ್ವರಾಜ್ಯ ಇಲ್ಲಿ ಕಟ್ಟಿ ಹೋಗ್ಬೇಕಲ್ಲ ನಾವು. ಹಾ, ಹೌದು ಇಲ್ಲೋ? ಹಾ, ಬರ್ರಿ ಗೈಸ್, let's go. ಹಂಗ ಡೆವಿಲ್ ನಮ್ದು ಡಿ ಬಾಸ್ ಅವ್ರ ಟ್ರೀಸರ್ ರಿಲೀಸ್ ಆಗೈತಂತ್ರಿ. ಹಾ, ಬರ್ರಿ, ಖುಷಿ ವಿಚಾರ. ಹಾ, let's go. ಅದ ಮಾತಿಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಆಗ್ಲಿ ಪಟ ಪಟ. ಹಾ, ಬರ್ರಿ, ಈಗ ಎನಿಮಿ ಎಲ್ಲ ಅದನ್ನ ನೋಡ್ಕೊಂಡ್ ಬರೋಣ. ಆದ್ರೆ ಏ ಸಿಕ್ಕ ಸಿಕ್ಕ ಸಿಕ್ಕ, ಬರ್ರಿ ಬರ್ರಿ ಬರ್ರಿ. ಬಾಡ ಮಗ ಅರ್ಧ ತಾಸು ವೇಟ್ ಮಾಡಿಸಿದ ರೀಪಾ, ಮ್ಯಾಲ ಅದಾನ್ ರೀಪಾ ಅವ. ಏ ಎಲ್ಲಿ ಎದಕ್ ಹತ್ತಿರು ಮಾರ, ಅದಕ್ಕೆ ಕೇಳ್ಕೊ ಬೈ ನಿಮಗೆ ಒಪ್ಪಿ ಎಲ್ಲಿ ಹೊಂಟಿ ಹೋಗಕ್ಕ. ಗುಡ್ ಮಾರ್ನಿಂಗ್ ಒಪ್ಪಿ ಹೋದ. ಬರ್ರಿ ಗೈಸ್, ಇಲ್ಲಿ ಇನ್ನೊಂದ್ ಕಿಲ್ ನಮ್ದು ಓನ್ಲಿ ಫ್ಯಾಕ್ಟ್ರಿನ್ಯಾಗ ಏನ್ ಖತರ್ನಾಕ್ ಹೊಂಟೈತ್ರಿ. 7 ಕಿಲ್ ಓನ್ಲಿ ಫ್ಯಾಕ್ಟ್ರಿ ಚಾಲೆಂಜ್ ಆಗತೈತಿ. ಇನ್ ಎಷ್ಟ್ ಕಿಲ್ ಮಾಡ್ತೇನೆ, ಯಾಕಂದ್ರೆ ಮ್ಯಾಲ ಇನ್ನೊಬ್ಬ ಅದಾನ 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 ಇಲ್ಲಿ ಕಂಡ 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 ತಡಿ ಗೈಸ್. ಹೆಡ್ ಶಾಟ್ ಹೆಡ್ ಶಾಟ್, ಏ ಕಕ್ಕ head shot please please bro bro Sai bro. ಏ ನಿಮ್ಮ ಅಜ್ಜಿ ತಗಡ ಪಿಂಡ ಪ್ಯಾರಾಫಲ್ ಯಾಕೆ ಬಂತು ನಿಮ್ಮ ಅವನು ಪ್ಯಾರಾಫಲ್ ಯಾಕೆ? ಯಪ್ಪ, ಏ ನನ್ ಗನ್ ಕೊಡು ಮಾರೇ ಸಿಗಿರಿ ಗೈಸ್. ಈ ಕಡೆ ಹೂನ್ ತಡ್ರಿಪ್ಪ. ಹಾ, ಮ್ಯಾಲಿಂತ್ರ ಹೊಡ್ಯಾತಾನ ಟ್ರೈ ಮಾಡತ್ತಾನ ಬಾಡನ್ ಮಗ ನೋಡ್ರಿ. ಓ ಬಾಪ್ ರೇ ಬಾಪ್. ಹಾಯ್ ಬ್ರೋ, ಗುಡ್ ಮಾರ್ನಿಂಗ್. ಸಾಯ್ಲಿ ಬಾಡ್ಯಾನ ಮಗನ ಸಾಯಿ ನಿಮ್ಮ ಅವನ ಒಪ್ಪಿ ಹೋದ. ಬರ್ರಿ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ 8 ಕಿಲ್. ಮ್ಯಾಲ ಒಬ್ಬನ ಅದಾನ, ಅವಂದ ವೇಟ್ ಮಾಡ್ಕೊಂಡ್ ಕುಂತರ ನಾ ಉಳಿದಂತೂ ಡೌಟ್. ಬಟ್ ಏನ್ ಮಾಡಕ್ ಬರೋದಿಲ್ರಿ ಗೈಸ್, ಮ್ಯಾಲ ಅದಾನ ಅಂದ್ಮೇಲೆ ಏನ್ ಮಾಡಕ್ ಬರ್ತೈತೇನ್ರಿ ಹೇಳ್ರಿ ನೀವು. ಹೇಳ್ರಿ ಹೇಳ್ರಿ ನೀವ ಹೇಳ್ರಿ. ಹಾ, ಏನ್ ಮಾಡಕ್ ಬರೋದಿಲ್ಲ. ಝೋನು ಬಂದೈತಿ, ಝೋನ್ ಪೂರ ಕವರ್ ಆಗೈತಿ, ಸುಮ್ಮನೆ ಹೋಗುದ ಬೆಟ್ರ. ಹಾ, ಸ್ವರಾಜ್ಯ ಗೆದ್ವಿ. ಹಾ, ಅಷ್ಟ ಮುಗಿತ, ಏನ್ ಮಾಡಕ್ ಬರೋದಿಲ್ಲ. ಫ್ಯಾಕ್ಟ್ರಿ ಚಾಲೆಂಜ್ 8 ಕಿಲ್ ಮಾಡಿ ಫ್ಯಾಕ್ಟ್ರಿಯಾಗ ಇಷ್ಟು ಮಾಡಿದ್ವಿ ಅಂದ್ರೆ ಸಾಕಲ್ರಿ. ಅಲ್ಲೇ ಎಲಿಮಿನೇಟ್ ಆಗಿದೆ ಬಾಡನ್ ಮಗ. ಹಾ, ಬಂದ ಝೋನ್ಯಾಗ ಸಿಗ್ತಾನೆ ಹಿಟ್ಟುನಂತ. ಈಗ ಹಿಟ್ ಲಿಸ್ಟ್ ತಗೋ ಎಲ್ಲ ನೋಡೋಣ ಬರ್ರಿ ಗೈಸ್. ಹಿಟ್ ಲಿಸ್ಟ್ ತಗೊಂಡೇನ್ ತಗೊಂಡೇನ್ ಅವ್ನು ಓಡಿ ಓಡಿ ಹೋಗ್ಯಾನ ಬಾಡನ್ ಮಗ, ಎಲ್ಲ ಹೋಗ್ಯಾನ ಅಂತ ತಿಳಿಯತ್ತಿಲ್ಲ. ಪೂರ ಮ್ಯಾಪ್ ನೋಡಿದಿರಿ ಗೈಸ್. ಹಾ, ಅವ್ ಯಾಕಡೆಂದ ಪೀಕಿಂತ್ರ ಆ ಕಡೆ ಹೊಂಟಾನ, ಆ ಕಡೆಂತ್ರ ಈ ಕಡೆ ಹೊಂಟಾನ, ನಾ ಎಲ್ಲಂತ ಅಡ್ಡಾಡಿ. ಆದ್ರ ನಾ ಝೋನಿಗೆ ಬಂದೇನ್ರಿ ಗೈಸ್. ಝೋನ್ಯಾಗ ಆರಾಮ್ ಇಲ್ಲಿ ಕ್ಯಾಂಪ್ ಮಾಡೋಣ ಈಗ. But oh my god, time of out. ಯಪ್ಪ ಬಾಡನ್ ಮಗ 400 ರೂಪಾಯಿ ನಾ ಕೊಟ್ಟಾದ್ರಿ. ಎನಿಮಿ ಎನಿಮಿ ಒಪ್ಪಿ let's go. ಎಲ್ಲಿ ಹೊಂಟಿ ಹೋಗ ಕಾ ಕಾಕ ಪ್ಲೀಸ್ ಸಾಯ್ಬೇಡ ನಿಮ್ಮ ಸಾಯ್ಬೇಡ ಅಂತ ನೋಡು ಸಾಯ್ಲಿ ನಿಮ್ಮ ಅವನು. ಅಯ್ಯೋ ಯಪ್ಪ, ಒಂದ ಬುಲೆಟ್ ಹೋಗಕ್ಕ ಬಾಯ್ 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 ಬಾ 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 ಬೈ. ಅಯ್ಯೋ ಅಲ್ಲಿ ನೋಡಲ್ಲ ಲಾಂಚ್ ಮಾಡ ಒಪ್ಪಿ ಡೆವಿಲ್ ಎಷ್ಟ್ ಸಾಕ್ ಬಿಡಕ್ಕ, ಸಾಕ್ ಸಾಕ್ ಎಷ್ಟದ. ಇಲ್ಲಂತೂ ಚೊಕ್ಕ ಮುಕ್ಕಳು ಇರಂಗೆ ನಿಮಗೆ ಒಬ್ಬ ಬಾ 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 ಬಾ. ಹಾ, ಅಲ್ಲ ಇವನು ಅವನು ಎಲ್ಲಿಂದ ಎಲ್ಲಿಂದ ಬಂದಿ ಹೋಗಕ್ಕ?
ಅಲ್ಲಿಂದ ಈ ಕಡೆ ಬರೋದು ಬೇಕಾಗಿತ್ತ ನಿನಗ? ಹಾ, ಅಯ್ಯಯ್ಯ, ನಿನ್ನ ನಶೀಬ ಗಾಂಡು ನಶೀಬ ಮಮ್ಮ. ಹಾ, ಏ ಖರೇನು ಮಮ್ಮ, ನಿನ್ನ ನಶೀಬ ಗಾಂಡು ನಶೀಬ ಏನೋ ಹೇಳಿ. ಹಾ, ನಿನ್ನ ನಶೀಬ್ ಚಲೋ ಇಲ್ಲ ನೋಡ, ತೋರ್ಸದ. ಹಾ, ಡಾಕ್ಟರ್ ಕಡೆ ಹೋಗಿ ತೋರ್ಸು. ಹಾ. ಸೊ ಗೈಸ್, ಇಲ್ಲಿ ಎಲ್ಲ ಕಡೆ ಹೋಗಿ ಸೀದಾ ಓಡ್ಕೊಂಡ್ ಬಂದೆ. ಬಟ್ ಎನಿಮಿ ಕಂಡ ಈಗ ನನಗೆ ಮಿನಿಮಮ್ 15 ನಿಮಿಷ ಓಡ್ಸೇನ್ ನೋಡ್ರಿ ಗೈಸ್ ಗಾಡಿ ಮಿನಿಮಮ್. ಎಲ್ಲದೀವು ಮಮ್ಮ? ಇಲ್ಲೇ ಒಳಗೆ ಹೋಗಿದ್ದಲ್ಲಪ್ಪ. ಆಯ್ ಬ್ರೋ, ಎಲ್ಲೆಲ್ಲಿಂತ್ರ ಬರ್ತಿರು, ಎಲ್ಲೆಲ್ಲಿಂತ್ರ ಬರ್ತಿರು? ಡಾನ್ ಕ್ರಿಶ ಎಲ್ಲಿ ಎದಕ್ ಇಟ್ಕೋತೀವೋ ಮಾರ್ಯ ಮಾರ್ಯ ಅಂತ ಹೆಸರು ಎದಕ್ ಬೇಕು ನಿನಗ ಡಾನ್ ಕ್ರಿಶ್? ಅದ್ರ ಮ್ಯಾಲೆ ಎನಿಮಿ. ಓ ಭಾಯ್ ಸಾಬ್, ಈ ಕಡೆ ಬಂದ ತಡಿ. ಅಂಟೇನ ಅಂಟೇನ? ಓ ಮೈ ಗುಟುರು ಲವ್. ಏ ತಡಿ ಬೇಕ್ಕ, ಬಾ ಬೇಕ್ಕ, ಬಾ ಈ ಕಡೆ ಬಾ ಬೇಕ್ಕ. ಅವ್ವ ಅಕ್ಕ. ಹಾ, ಏ ನನಗ್ ನೋಡಿ ಕೋ ಇಷ್ಕಿ ಮಾಕ ನನ್ಕಿಂತ ಫಾಸ್ಟ್ ಅದ ನೋಡ್ರಿ ನನ್ ಡಾರ್ಲಿಂಗ್. ಏ ತಡಿ ಬೇ ಅವ್ವ, ತಡಿ ಬೇ. ಬಿತ್ತ ನೋಡ ನಮ್ಮನ ಇಷ್ಕಿ ಮಗ ತಗ್ಗು. ಹಾ, ನನ್ನ ಹೆಸರು ತೆಗಿತೆ ಅಂದ್ರ ಎಷ್ಟ್ ಇರಬಾರ್ದು ನಿಂದ ಅಂತೆನ್ನ. ಓಪಿ ಅಲ್ಲಿ ಜಿನಿಪ್ ಹತ್ಕೊಂಡು ಸತ್ತಲ್ಲಿ. ಆದ್ರೆ ಇನ್ನೊಬ್ಬ ಎನಿಮಿ ಏನು ಧಮಾಕ ಮೇಲೆ ಧಮಾಕ ಆಗತ್ತಲ್ಲು. ಓಹೋ, ಎಷ್ಟು ದೂರ ಅಡ್ಡಾಡ ನೋಡು ಬಾಳ್ಯಾನ ಮಗ ಇವ. ಎಷ್ಟು ಎಷ್ಟು ಕಿಲ್ ಹಾಕ್ತೀವ ಮಮ್ಮ? ಯಪ್ಪ, ನೋಡ್ತಾ ನೋಡ್ತಾ ಇಲ್ಲಿ 13 ಕಿಲ್ ನಮ್ದು. ಲಿಟ್ರಲಿ 14 15 ಕಿಲ್ ಆಗ್ಬೋದ್ರಿ ಗಾಯ್ಸ್. ಬಾ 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 ದೇವ್ರ, ಏನಿದೆ? ಹಾ, ನಶೀಬ್ ಚಲೋ ಐತ್ ನೋಡ್ರಿ ಗೈಸ್ ಇವತ್ತಿನ ನಮ್ದ. ಹಾ, ಫ್ಯಾಕ್ಟ್ರಿ ಚಾಲೆಂಜ್ ಏನ್ ಓಪಿ ಹೊಂಟೈತ್ರಿ ಗೈಸ್. ಬರ್ರಿ, ಇಲ್ಲೇ ಪೂರಾ ಲೂಟ್ ಹೊಡ್ಕೊಂಡ್ ಮುಂದೆ ಹೋಗೋಣ. ಲಾಸ್ಟ್ ಉಳ್ದಿದ್ದಿಲ್ಲೇ ಬರ್ರೇ ನಮಗ ನಾಲ್ಕು ಮಂದಿ ಉದಾರ. ಅದ್ರ ಮ್ಯಾಲೆ ಫುಲ್ ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ. ಹಾ, ಅವ್ ಅಲ್ಲಿ ಬೆಟ್ಟದ ಮೇಲೆ ಹತ್ತನ್ರಿ ಪಾ. ಇಷ್ಕಿ ಮಾಕ, ಎಲ್ಲಿ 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 ತರ ಬರ್ತೀರೋಪ್ಪ ನೀವು? ಎದಕ್ ಬೇಕು ಮಮ್ಮ ನಿನ್ಗ ಅಲ್ಲಿ ಅಟ್ಟ ಅಟ್ಟ ಮ್ಯಾಲೆ? ಇಲ್ಲಿ ಝೋನ್ ಐತು ಕೆಳಗ, ನೀ ಅಲ್ಲಿ ಯಾಕೆ ಹತ್ತಿ ಓ ಮಮ್ಮ? ನನ್ನಂಗ ನೀನು ಬೆಟ್ಟದಿಂದ ಬೆಟ್ಟಿಗೆ ಹೋಗವ್ನಿ. ಅಲ್ಲ, ಇವನು ಅವ್ನ್ ತಡಿಪ, ಇವ್ ತಗೋ. ಅವ್ನ ಕಡೆ ಒಂದ್ಷ್ಟು ಟ್ರಕ್ ಐತ್ರಿ ಗೈಸ್. ಅವ್ನು ಹೆಂಗೋ ಬರ್ತಾನ, ನಾ ಹೆಂಗ್ ಹೋಗುದು ಅದ್ ನೋಡ್ಬೇಕ್ರಿ ಗೈಸ್. ಯಾಕಂದ್ರೆ ಒಬ್ಬಾಕಿ ಅಂಟಿ ಕೆಳಗ ಪಾಳೆ ಹಚ್ಚಿ ನಿಂತಾಳ ನನಗೆ ಹೊಡಿಬೇಕಂತ. ಏನು ಹೊಡೆದ ತಿನ್ಲೋ ಏನೋ ಗೊತ್ತಾಗತ್ತಿಲ್ಲ. ಭುಯ್ಯಾ ಮಾಡ್ಬೇಕ್ರಿಪ್ಪ. ಹಾ, ಸ್ವಲ್ಪ ಮೂಮೆಂಟ್ ಸ್ಪೀಡ್ ಏನದ ಸ್ಪೀಡ್ ಮಾಡ್ಕೋಬೇಕು. ಯಾಕಂದ್ರೆ ನಾವ್ ಈಗ ಹೊಡಿಬೇಕಲ್ಲ. ಅಲ್ಲಿ ಫೈಟ್ ಆಗತೈತ್ರಿ ಗೈಸ್, ಫೈಟ್ ಆಗತೈತಿ, ಫೈಟ್ ಆಗತೈತಿ. ನಾನು ಹೊಡಿಬೇಕ ಅನ್ನಿಸ್ತೈತಿ, ಯಾಕಂದ್ರೆ ನಾ ಕಿಲ್ ಚೋರಿ ಮಾಡ್ಬೇಕು. ಆದ್ರೆ ಈ ಬಾಡ್ಯಾನ ಮಗ ಅವ್ನ್ ಹೊಡ್ಯಾತ ನೋಡ್ರಿ. ನನ್ ಕಿಲ್ ತೊಗೊಂಡ್ ಈಗ ದಿಕ್ಕಾಕ ಜುಟ್ಲಾ ಕಾಕ ಅವ. ಹಾ, ನಿನ್ ತಲಿನ ಹೊಡಿತೇನ್ ಕಾಕ, ಇದಂತೂ ಫಿಕ್ಸ್. ಹಾ, ಬರ್ರಿಪ್ಪ, ಇಲ್ಲಿ ಲಾಸ್ಟ್ ಇಬ್ರು ಜನ ಉಳ್ದಾರ. ನೋನು ಅಯ್ಯೋ ತಡಿ ಓ ತಡಿ ಓ ಯಪ್ಪ, ಎಲ್ಲಿ ಯಾವ ಹೆಂಗ ನೋಡ್ತಿರೋ ನೀವು, ಹೆಂಗ ನೋಡ್ತಿರೋ ನನಗ? ನಾ ಅಲ್ಲಿದ್ದೆ, ಈ ಕಡೆ ಓಡಿದ್ರು ನೋಡ್ತಿರಲ್ಲೋ ಮಾರ್ಯ. ಝೋನು ಬಂತ್ರಿ ಮಾರ, ಭುಯಾ ಬೇಕು ಯಪ್ಪ. ಇಷ್ಟು ಚಂದ ಮ್ಯಾಚ್ ಆಗೈತಿ, ಭುಯಾ ಆಗ್ಲಿಲ್ಲ ಅಂದ್ರೆ ಎದಕ್ ಉಪಯೋಗ ರೀ ಗೈಸ್? ಲಾಂಚ್ ಪ್ಯಾಡ್ ಐತೆ ನನ್ನ ಕಡೆ. ಲಾಂಚ್ ಪ್ಯಾಡ್ ಏನ್ರ ಟೆಕ್ನಿಕ್ ಮಾಡ್ಬೇಕು ತಡ್ರಿ ಗೈಸ್. ಕೆಳಗೆ ಹೋಗಕ್ಕೆ ಏನ್ರ ಮಾಡಿದ್ರ ಉಳಿತಾರ, ನಾ ಭುಯ್ಯ ಮಾಡ್ಬೋದು, ಚಾನ್ಸ್ ಭಾಳ ಅದಾವ. ತಡ್ರಿ ಗೈಸ್, ನಾ ಲಾಂಚ್ ಪ್ಯಾಡ್ ಹಚ್ಚಿ ಏನ್ರ ಪ್ಲಾನ್ ಮಾಡ್ತೀನಿ. ಈ ಕಡೆಯಿಂದ ಕೆಳಗೆ ಹೋಗುನು, ಝೋನ್ ಬರ್ಲಿ ಸ್ವಲ್ಪ. ಸ್ವಲ್ಪ ಝೋನ್ ಬರ್ತಂಕ ನಾವು ಇಲ್ಲಿ ಸೇಫ್ ಆಡೋಣ. ಯಾಕಂದ್ರೆ ಕೆಳಗೆ ಅವ್ರು ಫೈಟ್ ಮಾಡಿ ಸಾಯ್ಲಿ ಅವ್ರು ಅವ್ರ ಹೊಟ್ಟಿಗೆ ಅನ್ನೋದು ಹೇಳ್ತೀನಿ ಅವ್ರು ಬಾಡ್ಯಾನ ಮಕ್ಕಳ್ರೆ. ಇಲ್ಲಿ ಒಂದು ಈ ತರಿಸಿ ಬಿಡೋನೇನ್ರಿ ಗೈಸ್ ಮಾನ್ಸ್ಟರ್ ಟ್ರಕ್? ಏನಂತೀರಿ ನೀವು? ಮಾನ್ಸ್ಟರ್ ಟ್ರಕ್ ತರಿಸಿ ಆ ಸಿದ್ಧ ಹೊಕ್ ಬಿಡುದು. ಆದ್ರೆ ಎನಿಮಿ ಅದಾರ್ರಿ, ನಾವು ಹೋಗ್ಬಿಡೋಣ ಬರ್ರಿ ಗೈಸ್. ಅವ್ರು ಫೈಟ್ ಆಡತ್ತಾರ, ಫೈಟ್ ಆಡತ್ತಾರ. ಅಯ್ಯೋ, ಇವ್ನು ಅವ್ನು ಹಚ್ಚನ್ ಹಚ್ಚನ್ನ. ಹಾ, ಛೀ ಬ್ರೋ, ಏನ್ ಹಚ್ಚಿದಿರಿ ಗೈಸ್ ನಾ? ಛೀ, ಸೀದಾ ಝೋನ್ ಹೊರಗೆ ಹೋಗುದ. ಬಾಪ್ ರೇ ಬಾಪ್, ವಾ ಬೇಟೆ ವಾ, ಏನ್ ಹಚ್ಚಿದೆವು ಮಾಮ. ಅದ್ರಲ್ಲಿ ಫೈಟ್ ನಡೆದೈತಿ ಬರ್ರಿ ಗೈಸ್. ಹಾ, ಏಕ್ ಮಾರ್ ದೋ ತುಕಡ ಮಾರು ಚಾನ್ಸ್ ಈಗೂ ಐತಿ, ಆದ್ರ ನನ್ನ ಕಡೆ ಅಷ್ಟು ಆಗುದಿಲ್ಲ. ಯಾಕಂದ್ರೆ ಈಗ ಪೌರುಷ ಇಲ್ಲ ನನ್ನ ಕಡೆ. ಹಾ, ಎಲ್ಲ ಮಡಿಸಿ ಕುಂಡ್ಯಾಗ ಹೊಳ್ಕೊಂಡು ಹೋಗೈತೆ. ಆದ್ರೆ ಹೊಡೆದಾರಿ ಗೈಸ್, ಲಾಸ್ಟ್ ಒಬ್ಬ ನೋಡ್ದಾನೆ. ಓಪಿ ಬಾ ಬ್ರೋ, ಕೆಳಗ್ ಬಾ ರೋ ಎಲ್ಲ. OP, let's go. ಹಬ್ಬ ನೋಡ್ತಾ ನೋಡ್ತಾ ಯಪ್ಪ, ಏನ್ ಭೂಯ ಆತು ಮಾರ, ನಸೀಬ್ನಾಗ ಇಲ್ಲಾರ್ದ ಭೂಯ ಆತು ನೋಡ್ರಿಪ್ಪ ಇದು. ಹಾ, ವಿಡಿಯೋ ಇಷ್ಟ ಆಗತ್ತೆ ಅಂತ ತಿಳ್ಕೊತೇನೆ ಗೈಸ್. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಿಗು ನಿಮ್ಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್, thanks watching. ಜೈ ಕರ್ನಾಟಕ ಹಾಕೊಂತ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಬಾಯ್ ಬಾಯ್ ಗೈಸ್. ನೆಕ್ಸ್ಟ್ ಯಾವ್ದು ಬೇಕಂತ ನನ್ ಕಮೆಂಟ್ ಮಾಡಿ ಹೇಳಿ.